ನಮಸ್ಕಾರ ವೀಕ್ಷಕರೇ, ವಿದ್ಯುತ್ ವಾಣಿಗೆ ಸ್ವಾಗತ. ನಾನು ಅಕ್ಷತಾ. ಬೆಂಗಳೂರಿನ ಮಲ್ಲೇಶ್ವರಂನ ವೈಯಾಲಿಕಾವಲ್ ಪೊಲೀಸ್ ಸ್ಟೇಷನ್ ಹಿಂಬದಿ ಇರುವ ಟ್ರಾನ್ಸ್ಫಾರ್ಮರ್ ಸ್ಥಿತಿ ನೀವೇನಾದ್ರೂ ನೋಡಿದ್ರೆ ಗಾಬರಿ ಆಗ್ತೀರಿ. ನಗರದಲ್ಲಿ ಹಲವು ಪರಿವರ್ತಕಗಳು ಅಂದ್ರೆ ಟಿಸಿಗಳು, ಟ್ರಾನ್ಸ್ಫಾರ್ಮರ್ಗಳ ಸ್ಥಿತಿ ಶಿಥಿಲಾವಸ್ಥೆಗೆ ತಲುಪಿದೆ. ಇದೆಲ್ಲ ನೋಡಿದ್ರೆ ಅಲ್ಲೇ ಓಡಾಡುವ ಜನರು ಪ್ರಾಣ ಕೈಯಲ್ಲಿ ಹಿಡಿದುಕೊಂಡು ಓಡಾಡುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನು ಟ್ರಾನ್ಸ್ಫಾರ್ಮರ್ ಅಕ್ಕಪಕ್ಕ ಯಾವುದೇ ಸುರಕ್ಷತಾ ಕ್ರಮವನ್ನ ಅಳವಡಿಸಿಲ್ಲ. ಇದು ಅಪಾಯಕ್ಕೆ ಎಡೆ ಮಾಡಿಕೊಡುತ್ತದೆ. ಟಿಸಿ ಸುತ್ತಮುತ್ತ ಕೆಳಗಡೆ ಹೆಗ್ಗಣ ಓಡಾಡಿ ಆ ಜಾಗ ಪೊಳ್ಳು ಮಾಡಿಬಿಟ್ಟಿದೆ. ವಿದ್ಯುತ್ ಕೇಬಲ್ ವೈರ್ಗಳು ಕೈಗೆ ಎಟುಕುವಷ್ಟು ಕೆಳಗೆ ನೇತಾಡ್ತಾ ಇವೆ. ಟ್ರಾನ್ಸ್ಫಾರ್ಮರ್ ಜೋತಾಡುವ ಸ್ಥಿತಿ ನಿರ್ಮಾಣವಾಗ್ಬಿಟ್ಟಿದೆ. ಕೂಡಲೇ ಟ್ರಾನ್ಸ್ಫಾರ್ಮರ್ಗಳಿಗೆ ಸುರಕ್ಷತಾ ಕ್ರಮ ಅಳವಡಿಸಬೇಕು ಅಂತ ಸಾರ್ವಜನಿಕರು ಒತ್ತಾಯಿಸ್ತಾ ಇದ್ದಾರೆ. ಆದ್ರೆ ಬೆಸ್ಕಾಂ ಅಧಿಕಾರಿಗಳು ಕ್ಯಾರೆ ಅಂತ ಇಲ್ಲ. ಇದಷ್ಟೇ ಅಲ್ಲದೆ ಟ್ರಾನ್ಸ್ಫಾರ್ಮರ್ ಪಕ್ಕ ಕಸದ ರಾಶಿಯೇ ಇದೆ. ಇದನ್ನ ಬಿಬಿಎಂಪಿ ಗಮನಕ್ಕೆ ಯಾವಾಗ ಬರುತ್ತೆ, ಏನ್ ಕ್ರಮ ಕೈಗೊಳ್ತಾರೆ ಅಂತ ಬೆಸ್ಕಾಂ ಹಾಗೂ ಬಿಬಿಎಂಪಿ ವಿರುದ್ಧ ಜನ ಹಿಡಿಶಾಪ ಹಾಕ್ತಿದ್ದಾರೆ.
ಇದು ಸುಮಾರು ಒಂದು 10-12 ವರ್ಷ ಆಯ್ತಿದು. ಸುಮಾರು ಒಂದು 3-4 ಲೆಟ್ರ್ ಕೊಟ್ಟಿದೆ. ಇಲ್ಲಿರೋರೆಲ್ಲ ಏರಿಯಾ ರೆಸಿಡೆನ್ಸ್ ಎಲ್ಲ ಕೊಟ್ಟಿದ್ದಾರೆ. ಅವ್ರು ಯಾರೂ ಇದು ಮಾಡ್ತಾ ಇಲ್ಲ. ಅದು ಆ್ಯಕ್ಚುಲಿ ಬೆಂಡಾಗೋಗಿದೆ ನೋಡಿ, ಅದು ಒಂದು ಸೈಡ್ ಬಿಟ್ಕೊಂಡ್ಬಿಟ್ಟಿದೆ. ಅದು ಹೊಸಾದ ಮೇಲೆ ಬಾಕ್ಸ್ ಹಾಕಿದ್ದಾರೆ, ಬಟ್ ಇನ್ನೂ ಅದು ಇದಾಗಿಲ್ಲ. ಏನು ಮಾಡಿದ್ರು ಅವರು ಒಪ್ತಾ ಇಲ್ಲ. ಕೆಬಿ ಅವರು ಮಾಡ್ತೀನಿ ಮಾಡ್ತೀನಿ ಅಂತಾರೆ, ಅವರೇನು ಮಾಡ್ತಾ ಇಲ್ಲ, ಇನ್ನೂ ಆ್ಯಕ್ಷನೇ ತೊಗೊಂಡಿಲ್ಲ.
ಅಧಿಕಾರಿಗಳು ನಮಗೆ ಇನ್ನೂ ಆರ್ಡ್ರ್ ಬಂದಿಲ್ಲ ಅಂತಲೂ ಹೇಳಿದ್ದಾರೆ. ಅದ್ರ ಜೊತೆಗೆ ಪಕ್ಕದಲ್ಲಿ ದೇವಸ್ಥಾನ ಇರೋದ್ರಿಂದ, ಇದಕ್ಕೆ ಹಿಂದೂಗಳ ದೇವಸ್ಥಾನ ಇರೋದ್ರಿಂದ ಇದಕ್ಕೆ ಒಂದು ಪ್ರಯತ್ನ ಮಾಡಿ ಎಲ್ಲ ತೆಗ್ಸೋಕ್ಕೆ ಏರ್ಪಾಟು ಮಾಡಬೇಕು ಅಂತ ರಿಕ್ವೆಸ್ಟ್ ಮಾಡಿ ಲೆಟ್ರುಗಳೆಲ್ಲ ಕೊಟ್ಟಿದ್ದೀವಿ. ಇದುವರೆಗೂ ಯಾವ ಕ್ರಮವೂ ತೊಗೊಂಡಿಲ್ಲ. ಮುಂದೆ ಈ ರೀತಿ ಆಗದೇ ಇರೋಂಗೆ ನೋಡ್ಕೊಳ್ಳೋದಕ್ಕೆ ಒಂದು ವ್ಯವಸ್ಥೆ ಮಾಡಬೇಕು ಅಂತ ಎಲ್ಲರ ಬೆಸ್ಕಾಮ್ಗೆ, ಇವ್ರಿಗೆ ಎಲ್ರಿಗೂ ಇದನ್ನು ಗಮನಕ್ಕೆ ತರಬೇಕು ಅಂತ ಹೇಳಿ ಇದು ಮಾಡಿದ್ದೀವಿ. ನಿಮ್ಮ ಕಡೆಯಿಂದ ಏನಾದರೂ ಅನುಕೂಲ ಆದರೆ ದಯವಿಟ್ಟು ಆದಷ್ಟು ಬೇಗ ಮಾಡಿಸ್ಕೊಡಿ ಅಂತ ಹೇಳಿ.
ಇನ್ನಷ್ಟು ವಿದ್ಯುತ್ ಸಂಬಂಧಿತ ಮಾಹಿತಿಗಳಿಗಾಗಿ ನೋಡ್ತಾ ಇರಿ VIDYUTH VAANI. ನಮಸ್ಕಾರ.